ಭಗವಂತ ಚಕ್ರ ಹಿಡ್ದ ಅಂತ. ಹಾಗೆ ವಾದಿರಾಜರ ವ್ಯಕ್ತಿತ್ವ ಎಂಥದ್ದು ಅಂತಂದರೆ ಅಂಥ ಅಂತರಂಗ ಭಕ್ತರು, ಭಕ್ತರು ಅಪರೋಕ್ಷ ಜ್ಞಾನಿಗಳಲ್ಲೂ ತಾರತಮ್ಯ ಉಂಟು. ಮೋಕ್ಷದಲ್ಲೇ ತಾರತಮ್ಯ ಇದೆ ಅಂತಂದಾಗ ಇಲ್ಲಿ ತಾರತಮ್ಯ ಪ್ರಶ್ನೆ ಇಲ್ಲವೇ ಇಲ್ಲ, ಇದ್ದೇ ಇದೆ. ಇನ್ನು ಭಗವದ್ ಭಕ್ತರಲ್ಲೂ ಅಪರೋಕ್ಷ ಜ್ಞಾನಿಗಳಲ್ಲೂ ಕೂಡ ತಾರತಮ್ಯ ಇದೆ. ಅಂಥ ಅಂತರಂಗ ಭಕ್ತರು ತುಕಾರಾಮನ ಕಮ್ಮಿ ಅಂತ ಯಾರೂ ಭಾವಿಸೋದು ಬೇಡ. ತುಕಾರಾಮ ಕೂಡ ಭಗವದ್ ಭಕ್ತ ಅನ್ನೋದ್ರೊಳಗೆ ಸಂಶಯ ಇಲ್ಲ. ಆದರೆ ತುಕಾರಾಮಗೂ ಮತ್ತು ವಾದಿರಾಜರಿಗೂ ಇರ್ತಕ್ಕಂಥ ವ್ಯತ್ಯಾಸವನ್ನು ನೀವು ವಿಚಾರ ಮಾಡ್ರಿ. ಪರಮಾತ್ಮನನ್ನ ಕೇಳಲಿಲ್ಲ, ಹೇಳಲಿಲ್ಲ, ವಾದಿರಾಜರು ಕೊಟ್ಟರು ಹೊರಟರು. ಅದನ್ನು ಸತ್ಯ ಮಾಡೋಕ್ಕಾಗಿ ಭಗವಂತ ತನ್ನ ಮಾತನ್ನು ಕೂಡ ಸುಳ್ಳು ಮಾಡಿಕೊಂಡು ಭಗವಂತನನ್ನು, ಭಗವದ್ ಭಕ್ತರನ್ನು ಪೊರಿತಾನೆ ಅಂತ ಅನ್ನೋದಕ್ಕೆ ಇದೊಂದು ಅವರ ಚರಿತ್ರೆಯಲ್ಲಿ ಬರ್ತಕ್ಕಂಥ ಕಥೆ. ಇನ್ನೂ ಅದ್ಭುತವಾಗಿರ್ತಕ್ಕಂಥ ಲಕ್ಷಣ ಲಕ್ಷಾಲಂಕಾರ ಅಂತಕ್ಕಂಥದ್ದು ಮತ್ತು ಶ್ರುತಿತತ್ವ ಪ್ರಕಾಶಿಕ ಅಂತ ಐದು ಶ್ರುತಿಗಳಲ್ಲಿ ಸರ್ವೋತ್ತಮತ್ವವನ್ನು ಎಲ್ಲೆಲ್ಲಿ ಭೇದಗಳು ಬರ್ತವೆ, ಎಲ್ಲೆಲ್ಲಿ ಪರಮಾತ್ಮನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಿ ಅದ್ವೈತ ಪರವಾಗಿ ಅರ್ಥ ಮಾಡ್ತಕ್ಕಂಥ ತತ್ವಮಸಿ, ಏವ ಅಹಂ ಬ್ರಹ್ಮಾಸ್ಮಿ ನೇನಾನಾಸ್ತಿ ಕಿಂಚನ, ಈ ರೀತಿ ಏನು ವೇದವಾಕ್ಯಗಳಿದೆ ಇದಕ್ಕೋಸ್ಕರವಾಗಿಯೇ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರುತಿ ತತ್ವ ಪ್ರಕಾಶಕ ಅಂತ ಶ್ರುತಿಗಳಲ್ಲಿ ಬರ್ತಕ್ಕಂಥ ಇದರ ವಿಶೇಷವಾದ ಮಹತ್ವವನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ಅಂಥವರ ಆರಾಧನಾ ದಿನ ಆದ್ದರಿಂದ ಅಂಥವರನ್ನು ಕೂಡ ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಆದ್ಯ ಕರ್ತವ್ಯ ಅಂಥೇಳಿ ನಮ್ಮ ವಾಕ್ಶುದ್ಧಿಗಾಗಿ ಅವರ ಒಂದು ಚರಿತ್ರೆಯನ್ನು ಹೇಳಿದ್ದೀನಿ. ಇನ್ನು ಅಂತಿಮವಾಗಿ ಇವತ್ತಿನ ನಮ್ಮ ಕಣ್ಣೆದುರಿಗೆ ನಾವು ಕಂಡಂಥ ದೊಡ್ಡ ಸಿದ್ಧ ಪುರುಷರು ಮಹಾನುಭಾವರು ಅಂದರೆ ರಘುಮಾನ್ಯ ತೀರ್ಥ ಶ್ರೀಪಾದಂಗಳವರು, ಬಾಳೆಗಾರ ಮಠದ ಪರಂಪರೆಯಲ್ಲಿ ಬಂದಂಥ ಮಹಾನುಭಾವರು. ಅವರು ನಮಗೆ ತುಂಬ, ಅದು ಈ ಮಠಕ್ಕಂಕ ಭಾಳ ಅವರು ಬಂದರು ಅಂದರೆ ಈ ಮಠದಲ್ಲಿ ಹೇಳ್ಕೊಳ್ಳೋದು. ಅವರು ಬೆಂಗಳೂರಿನಲ್ಲಿ ಇಳಿತಾ ಇದ್ದಿದ್ದೇ ಒಂದು ನಾಲ್ಕೈದು ಜಾಗ. ಒಂದು ಈ ಇದು ಮಲ್ಲೇಶ್ವರದಲ್ಲಿ ಶ್ರೀಪಾದರಾವ್ ಅಂತ ಒಬ್ಬ ಅಡ್ವೊಕೇಟ್ ಮನೆ ಇತ್ತು, ಅಲ್ಲಿ ಇಳಿಯೋರು. ಅದು ಬಿಟ್ಟರೆ ನಮ್ಮ ತಾತ ಶ್ರೀನಿವಾಸ ಹಾವೇರಿ ಶ್ರೀನಿವಾಸಾಚಾರ್ಯ ಅಂತ ಸಿದ್ಧಾರ್ಥ ಅಗ್ರಹಾರದ ಮಾಡ್ತೀನಿ ಮ್ಯಾನೇಜರ್ ಆಗಿದ್ದರು, ಅಲ್ಲಿ ಬಂದು ಇಳಿಯೋರು. ಇಲ್ಲ ನಮ್ಮ ಮನೆಗೆ ಬರೋರು. ರಾಘವೇಂದ್ರ ಕಾಲೋನಿಯಲ್ಲಿ ಒಬ್ಬ ಕಂಡಕ್ಟರ್ ಇದ್ದರು, ಅವರ ಬಾಳಗಾರ ಮಠದ ಶಿಷ್ಯನೇ, ಅವರ ಹೆಸರೇನೋ ಮರ್ತೋಗಿದ್ದೀನಿ, ಅವ್ರ ಮನೆಗೆ ಬರೋರು. ಈ ಐದು ಜಾಗ ಬಿಟ್ಟರೆ ಹಿಂದೆಲ್ಲೂ ಹೋಗ್ತಿರ್ಲಿಲ್ಲ. ಇಂಥ ರಘುಮಾನ್ಯ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಯಾಕೆ ಅವರನ್ನು ಸ್ಮರಣೆ ಮಾಡಬೇಕು ಅಂದರೆ, ನಾವು ಈ ಕಾಲದಲ್ಲಿ ಕಂಡಂಥ ಸಿದ್ಧ ಪುರುಷರು. ನಾವು ರಾಯರ ಆರಾಧನೆ ಮಾಡ್ತಿದ್ರು ಬಾಳಗಾರದಲ್ಲಿ, ಹೋಗ್ತಿದ್ವಿ ನಾವೆಲ್ಲ ಹುಡುಗರು. ನಮ್ಮ ತಂದೆ ಜೋಯಿ ಹನುಮಂತಾಚಾರು ಎಲ್ಲರೂ ಪಂಡಿತರೆಲ್ಲ ಹೋಗೋರು, ನಾವು ಹುಡುಗರು ಹೋಗ್ತಿದ್ವಿ. ಎಂಥ ಸಿದ್ಧ ಪುರುಷರು ಅಂದರೆ, ದುಡ್ಡಿಗಾಗಿ ನಾವೆಲ್ಲ ಎಷ್ಟೆಷ್ಟು ರಾಜಕೀಯಗಳು ಮಾಡ್ತೀವಿ, ಯಾವ್ಯಾವ ಸ್ಕೀಮುಗಳು ಮಾಡ್ತೀವಿ, ಏನು ಕತೆ. ರಾಯರ ಆರಾಧನೆ ಮಾಡಬೇಕು ಅಂದರೆ ಒಂದು ದುಡ್ಡಿಗಾಗಿ, ಮತ್ತು ನಾವು ಏನೋ ಒಂದು ಧಾರ್ಮಿಕ ಕೆಲಸ ಮಾಡ್ಬೇಕಾದ್ರೂ ನಾವು ಭಗವದ್ ಭಕ್ತರುಗಳು ಯಾರಿದ್ದಾರಪ್ಪ ಕೊಡುಗೈ ದಾನಿಗಳು ಅವ್ರನ್ನೆಲ್ಲ ಕೇಳ್ತೀವಿ. ಆ ಬಾಳಗಾರ ಸ್ವಾಮಿಗಳು ಎಂಥ ವಿಚಿತ್ರ ಅಂದರೆ, ನಮ್ಮ ಟ್ರೆಜರಿ ತೆಗಿಯಪ್ಪ ಅನ್ನೋರು.
ಏನು ಅವ್ರ ಟ್ರೆಜರಿ ಅಂದರೆ, ಯಾರ್ಯಾರ ಬ್ರಾಹ್ಮರು ಬಂದ್ಬಿಟ್ರೆ ಭಾಳ ಬಹಳ ಕಷ್ಟ ಇತ್ತು. ನೀವು ಬಾಳಗಾರ ನೋಡಿದ್ರೆ ಗೊತ್ತಾಗ್ತದೆ. ಈ ಈ ಮಠದ ಆನಂದರಾವ್ ಅವರಿಗೆಲ್ಲ ತುಂಬ ಗೊತ್ತು, ಅವರೆಲ್ಲ ಹೋಗಿ ಬಾಳಗಾರದಲ್ಲಿ ವಿಶೇಷವಾಗಿ ಸೇವೆ ಮಾಡಿ ಬರ್ತಾರೆ. ಈ ಕಾಲಕ್ಕೆ ಅಲ್ಲಿ ಎಷ್ಟು ಕಷ್ಟ ಇದೆ ಅಂತ ಅನ್ನೋದು ಹೋದರೆ ಪ್ರಾಕ್ಟಿಕಲ್ಲಾಗಿ ಗೊತ್ತಾಗ್ತದೆ. ಈಗ ನನಗೆ ಏನು ಬೇಕೋ ಸಾಮಾನು, ದುಡ್ಡಿ ದುಡ್ಡಿರೋದೊಂದು ಕಷ್ಟ, ದುಡ್ಡಿದ್ರೆ ಸಾಮಾನು ಸಿಗೋದೊಂದು ಕಷ್ಟ. ಇಲ್ಲೇನೋ ಬೇಕಾದ್ರೆ ಹೋಗಿ ತೊಗೊಂಡು ಬಂದ್ಬಿಡ್ಬೋದು, ಅಷ್ಟು ಸುಲಭ ಅಲ್ಲ. ಸಾಮಾನುಗಳೆಲ್ಲ ತರಕ್ಕೆ ಎಲ್ಲಿಂದ ತೀರ್ಥಹಳ್ಳಿ, ಶಿವಮೊಗ್ಗ ಹೋಗಬೇಕು. ಅಂತಹ ಕಾಲದಲ್ಲಿ ನಾಲ್ಕು ಜನ ಬ್ರಾಹ್ಮರು ಬಂದರೆ ಆ ಬ್ರಾಹ್ಮರಿಗೆ ಊಟ ಮಾಡಿ ಬಡಿಸೋಕ್ಕೆ ಮಠದಲ್ಲಿ ಬಹಳ ಕಷ್ಟ. ನಮ್ಮ ಟ್ರೆಜರಿ ತೆಗಿಯಪ್ಪ ಅನ್ನೋರು. ಏನಪ್ಪ ಅವ್ರ ಟ್ರೆಜರಿ ಅಂದರೆ ಭಾಷ್ಯದ ಪುಸ್ತಕ. ಭಾಷ್ಯದ ಪುಸ್ತಕ ತಂದು ಭಾಷ್ಯ ಪಾರಾಯಣ ಮಾಡ್ತಾ ಕೂತ್ಕೊಂಡ್ಬಿಡೋದು. ಬೆಳಿಗ್ಗೆ ಭಾಷ್ಯ ಪಾರಾಯಣ ಮಾಡ್ತಾ ಕೂತ್ರೆ ಮಧ್ಯಾಹ್ನದೊಳಗಾಗಿ ಯಾವನಾನೋ ಒಬ್ಬ ಬಂದು ಒಂದಷ್ಟು ಕಾಣಿಕೆ ಹಾಕೋದು. ಅವತ್ತು ಅವ್ರು ಏನು ಅಪೇಕ್ಷೆ ಪಟ್ಟಿರ್ತಾರೆ, ಏನು ಅಡುಗೆ ಮಾಡಿಸ್ಬೇಕು, ಎಷ್ಟು ಜನಕ್ಕೆ ಮಾಡಿಸ್ಬೇಕು, ಯಾರು ಬ್ರಾಹ್ಮರು ಬಂದಿದ್ದಾರೆ ಅಂತ ಅಪೇಕ್ಷೆ ಪಟ್ಟಿರ್ತಾರೋ ಅಷ್ಟು ಜನಕ್ಕಾಗೋಷ್ಟು ಯಾವನೋ ಒಬ್ಬ ಆ ಏನು ಅವರ ಭಾಷ್ಯ ಪಾರಾಯಣದ ಫಲದಿಂದ ಯಾವನೋ ಒಬ್ಬ ಬಂದು ಅವತ್ತು ದುಡ್ಡು ಹಾಕಬೇಕು, ಅವತ್ತು ನಡಿಬೇಕು. ಹೌದು, ಅವತ್ತು ನಾವೆಲ್ಲ ಕಂಡು ಪ್ರತ್ಯಕ್ಷ ಕಂಡಿದ್ದು ಏನಿಲ್ಲ, ಹೋದ್ರೆ ಅಲ್ಲಿ ಏನು ಇಲ್ಲ, ಅವತ್ತು ಬರಬೇಕು, ಬೀಳಬೇಕು. ಯಾಕೆಂದರೆ ಈ ಬಾಳ್ಗಾರ ಸ್ವಾಮಿಗಳಿಗೆ ಆಶ್ರಮ ಆದಾಗ ನಾನು ಹೋಗಿದ್ದೆ. ಈಗಿನ ಪ್ರಕೃತ ಈಗೇನು ಆಶ್ರಮ ಕೊಟ್ಟಿದ್ದಾರೋ ಆ ಬಾಳ್ಗಾರ ಸ್ವಾಮಿಗಳಿಗೆ ನಮ್ಮ ದೂರದ ಬಳಗ ಹೋದು ಅವ್ರಿಗೆ ಆಶ್ರಮ ಕೊಟ್ಟಾಗ ಹೋಗಿದ್ದೆ. ಆಗ ಅವರು ಹೇಳಿದ್ರು, ಯಾರು ಈಗಿನವ್ರಿಗೆ ಏನು ಗುರುಗಳು ಆಶ್ರಮ ಕೊಟ್ಟರಲ್ಲ, ಈಗ ಅವರು ಹರಿದ್ವಾರದಲ್ಲಿ ಏನು ತಪಸ್ಸು ಮಾಡ್ತಾ ಕೂತಿದ್ದಾರಲ್ಲ ಈಗಿನ ದೊಡ್ಡ ಬಾಳ್ಗಾರ ಸ್ವಾಮಿಗಳು, ಅವರು ಈ ರಘುಮಾನ್ಯರ ಚರಿತ್ರೆಯನ್ನು ಹೇಳಿದ್ರು. ಎಷ್ಟು ಕಷ್ಟ ಇತ್ತು, ಹೆಂಗಿತ್ತು, ಎಂಥ ಪರಿಸ್ಥಿತಿ ಇತ್ತು, ಅವ್ರ ಆಶ್ರಮ ತಗೊಂಡಾಗ ಇಲ್ಲಿ ಎಷ್ಟು ಕಷ್ಟಪಟ್ಟರು ಅನ್ನೋದನ್ನೆಲ್ಲ ಹೇಳಿದ್ರು. ಅಂಥ ಮಹಾನುಭಾವರು ರಘುಮಾನ್ಯ ತೀರ್ಥ ಶ್ರೀಪಾದಂಗಳು. ಅವರ ನರಸಿಂಹ ಮಂತ್ರದ ಸಿದ್ಧಿ ಎಷ್ಟಿತ್ತು ಅಂತ ಹೇಳಿದ್ರೆ ಅದೊಂದು ವಿಷಯವನ್ನು ಹೇಳಿ ನನ್ನ ಉಪನ್ಯಾಸವನ್ನು ಮುಗಿಸ್ತೀನಿ. ಆ ಕಾಲಕ್ಕೆ ನಮ್ಮ ತಂದೆಯ ಗುರುಗಳಾಗಿರತಕ್ಕಂಥ ದೊಡ್ಡಬಳ್ಳಾಪುರ ವಾಸುದೇವಾಚಾರ್ಯ ಅಂತಿದ್ರು ಅವರು ಮತ್ತು ಸಾಹುಕಾರ ಕೃಷ್ಣಮೂರ್ತಾಚಾರ್ಯ ಅಂತ ಇದ್ರು. ಅವರೆಲ್ಲರೂ ತುಂಬ ಬಾಳ್ಗಾರ ಸ್ವಾಮಿಗಳಿಗೆ ತುಂಬ ಬೇಕಾದವರು. ಅದರಲ್ಲಿ ಆ ಸಾಹುಕಾರ ಕೃಷ್ಣಮೂರ್ತಾಚಾರ್ಯಗೆ ಅವರು ನಂಜನಗೂಡಿನಲ್ಲಿದ್ದರು. ಅವರಿಗೆ ಒಂದು ಸಾರಿ ಹಾರ್ಟ್ ಅಟ್ಯಾಕ್ ಆಯಿತು. ಆ ಹಾರ್ಟ್ ಅಟ್ಯಾಕ್ ಆದರೆ ಈಗಿನಂತೆಲ್ಲ ಏನು ಫೆಸಿಲಿಟೀಸ್ ಗಿಸಿಲಿಟೀಸ್ ಎಲ್ಲ ಏನು ಇರಲಿಲ್ಲ. ಇದೆಲ್ಲ ಸುಮಾರು ಒಂದು ಅರವತ್ತು ಮಿನಿಮಮ್ ಅಂದರೆ ಅರವತ್ತು ಎಪ್ಪತ್ತು ವರ್ಷದ ಕೆಳಗಡೆ. ನಮ್ಮ ತಂದೆ ಹೋಗಿ ನಲವತ್ತೈದು ವರ್ಷ ಆಗೋಯ್ತು, ಅದಕ್ಕೂ ಹಿಂದೆ ಒಂದು ಹತ್ತು ವರ್ಷ ಅಂತ ಇಟ್ಕೊಂಡ್ರು, ಐವತ್ತು ವರ್ಷ ಆದರೂ ಬಾಳ್ಗಾರ ಸ್ವಾಮಿಗಳು ಆ ಘಟನೆ ನಡೆದಂಥದ್ದು ಅರವತ್ತು ಎಪ್ಪತ್ತು ವರ್ಷದ ಕೆಳಗೆ. ಅವರು ಕೃಷ್ಣಮೂರ್ತಿ, ನಾಳೆಯಿಂದ ನೀನೇನು ಯೋಚನೆ ಮಾಡಬೇಡ, ನಾಳೆಯಿಂದ ನಿನಗೆ ಎದೆ ನೋವು ಬರಲ್ಲ, ಕಾಣಿಸ್ಕೊಳ್ಳಲ್ಲ ಅಂದ್ಬಿಟ್ಟಂತೆ. ಸ್ವಾಮಿ ಸಾರ್ಥಕ ಆಯ್ತು ಸ್ವಾಮಿ, ಪರಮಾನುಗ್ರಹ ಅಂದ್ರಂತೆ. ಅವತ್ತಿನಿಂದ ನರಸಿಂಹ ಮಂತ್ರ ಜಪ ಮಾಡ್ತಿದ್ರಂತೆ. ಆ ಕೃಷ್ಣಮೂರ್ತಾಚಾರ್ಯ ಹೆಸರಿನಲ್ಲಿ ಅವರ ನಕ್ಷತ್ರ ತಗೊಂಡು ನರಸಿಂಹದೇವರ ಉಪಾಸನೆಯನ್ನು ಮಾಡಿ ಜಪ ಮಾಡ್ತಿದ್ರಂತೆ.
ಯಾವತ್ತೂ ಅವರ ಜಪದ ಫಲದ ಪ್ರಭಾವದಿಂದ ಅವರಿಗೆ ಎದೆ ನೋವು ಕಾಣಿಸ್ಕೊಳ್ಳೇ ಇಲ್ಲ. ಅದಾದ ನಂತರದಲ್ಲಿ ಎಷ್ಟೋ ವರ್ಷಗಳ ನಂತರದಲ್ಲಿ, ಸುಮಾರು ಈ ಘಟನೆ ನಡೆದ ಒಂದು ಒಂಬತ್ತು ಹತ್ತು ವರ್ಷದ ನಂತರದಲ್ಲಿ ಒಂದು ದಿವಸ ಇದ್ದಕ್ಕಿದ್ದಂಗೆ ಕಾಣಿಸ್ಕೊಳ್ತು. ಆ ಸಾಹುಕಾರ ಕೃಷ್ಣಮೂರ್ತಾಚಾರ್ಯರು ನಮ್ಮ ತಾತನ ತಮ್ಮ, ಸಾಕ್ಷಾತ್ ನಮ್ಮ ತಾತನ ತಮ್ಮ, ಚಿಕ್ಕ ತಾತ ಅವರು. ಅವ್ರಿಗೆ ಇದ್ದಕ್ಕಿದ್ದಂಗೆ ನೋವು ಕಾಣಿಸ್ಕೊಳ್ತು. ನಮ್ಮ ಚಿಕ್ಕಪ್ಪ ಅಷ್ಟೊತ್ತಿಗೆ ಯಾರ್ಯಾರೋ ಸ್ಪೆಷಲಿಸ್ಟ್ನೆಲ್ಲ ಕರೆಸಿ ಎಲ್ಲ ಮಾಡಿ ತೋರಿಸಿ ಡಾಕ್ಟ್ರ್ ತೋರಿಸಿದ್ರಂತೆ. ಡಾಕ್ಟ್ರ್ ತೋರಿಸಿದ್ರು, ಅದೇನೋ ಔಷಧಿ ಕೊಟ್ಟರು, ಆಯಿತು. ಬಾಳ್ಗಾರ್ ಸ್ವಾಮಿಗಳು ಅಲ್ಲಿಂದ ಒಂದು ಐದು ಪೈಸದ ಕಾರ್ಡು, ಕಾರ್ಡ್ನಲ್ಲಿ ನಮ್ಮ ತಾತನಿಗೆ ಒಂದು ಪತ್ರ ಬರೆದಿದ್ದಾರೆ. ಅದು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಇವತ್ತಿಗೂ ಇದೆ. ಕೃಷ್ಣಮೂರ್ತಿ, ನಿಮಗೆ ಇಂಥ ದಿವಸ ಇಷ್ಟೊತ್ತಿನಲ್ಲಿ ನಿಮಗೆ ಎದೆ ನೋವು ಕಾಣಿಸ್ತಾ, ಇಷ್ಟೇ, ಅದರಲ್ಲಿ ಬೇರೆ ಏನಿಲ್ಲ. ಆಶೀರ್ವಾದಗಳು ಬರೆದು ಇಷ್ಟೊತ್ತು ಕಾಣಿಸ್ತಾ ಅಂತ ಬರೆದು ಸಪ್ರೇಮ ಆಶೀರ್ವಾದಗಳು ಇಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಒಕ್ಕಣಿಕೆ ಏನಿಲ್ಲ. ಐದು ಪೈಸದ ಕಾರ್ಡ್ ಅದು ಅವತ್ತು ಮಾತ್ರ ಕಾಣಿಸಿತ್ತು. ಡಾಕ್ಟರ್ ತೋರಿಸಿದ್ರು, ಮಾರನೇ ದಿವಸದಿಂದ ಮತ್ತೆ ಸರಿ ಹೋಯಿತು. ಅವರು ಉಪ ಉಪಾಸನೆ ಮಾಡಿ ಜಪ ಮಾಡಿದ್ರು ಅಂತ ಕಾಣಿಸ್ತದೆ. ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ಅವ್ರು ಬರೆದಿದ್ದು ಯಾಕೆ ಅಂದರೆ, ಅವತ್ತು ಏನೋ ಮಠದಲ್ಲಿ ಕಾರ್ಯಕಲಾಪದಿಂದ ಅವತ್ತು ಜಪ ಮಾಡೋಕ್ಕಾಗಿರ್ಲಿಲ್ಲ ಅಂತ. ಬಾಳ್ಗಾರ ಸ್ವಾಮಿಗಳಿಗೆ ಇವರ ನಿಮಿತ್ತದಿಂದ ಏನು ಜಪ ಅಂತ ಮಾಡ್ತಿದ್ರು ಅಂತ ಸಂಕಲ್ಪ ಮಾಡಿದ್ರು, ಆ ಒಂದು ಜಪ ಮಾಡೋಕ್ಕಾಗಿರ್ಲಿಲ್ಲ ಅಂತ ಅವತ್ತು. ಅದಕ್ಕೆ ಅಯ್ಯೋ ಎಂಥ ಕೆಲಸ ಆಗೋಯ್ತು, ಇವತ್ತು ಕೃಷ್ಣಮೂರ್ತಿಗೆ ಮಾತು ಕೊಟ್ಬಿಟ್ಟಿದ್ದೆ, ಜಪ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಈ ಐದು ಪೈಸದ ಕಾರ್ಡ್ ಬರೆದು ಹಾಕಿದ್ದಾರೆ. ಈ ಘಟನೆ ನಡೆದು ಮೂರನೇ ದಿವಸಕ್ಕೆ ಅದು ಬಂದಿದೆ ಕಾರ್ಡ್. ಅದನ್ನು ನಮ್ಮ ಚಿಕ್ಕಪ್ಪ ನನಗೆ ತೋರಿಸಿ ಹೇಳಿದ್ರು, ಇದು ಹಿಂಗೆ ನಡೀತು ಅಂತ. ಆಗ ನಮ್ಮ ತಾತನೋಗಿ ಕೇಳಿದೆ, ಏನು ನಡೀತು ಏನು ಹೇಳು ಅಂತ. ಅವರು ತೊಂಬತ್ತೆಂಟು ವರ್ಷ ಇದ್ರು ಸಾಹುಕಾರ ಕೃಷ್ಣಮೂರ್ತಾಚಾರ್ಯ ಅಂತ. ಹಾಗೆ ನಾವು ಪ್ರತ್ಯಕ್ಷ ಕಂಡ ಇನ್ನೂ ಅನೇಕ ದೃಷ್ಟಾಂತಗಳು ರಘುಮಾನ್ಯ ತೀರ್ಥ ಶ್ರೀಪಾದಂಗಳವರ ದೃಷ್ಟಾಂತಗಳಿದೆ. ಯಾಕೆಂದರೆ ಕೊನೆಗೆ ಅಂತಿಮವಾಗಿ ಅಂತ್ಯಕಾಲದಲ್ಲಿ ಅವರು ಏನು ಘಟನೆ ನಡೀತು, ಫೈರ್ ಆಕ್ಸಿಡೆಂಟ್ ಅಂತಕ್ಕಂಥ ಘಟನೆ ನಡೀತು, ಅದು ಕೂಡ ನಡೆದದ್ದು ನಮ್ಮದೇ ಕ್ಷೇತ್ರ ಆಗಿರ್ತಕ್ಕಂಥ ಬೊಮ್ಮಘಟ್ಟದಲ್ಲಿ. ಇದೇ ಈ ಫಾಲ್ಗುಣ ಶುದ್ಧ ದಶಮಿ ದಿವಸನೇ ರಥೋತ್ಸವ, ಅಲ್ಲಿ ಬ್ರಹ್ಮ ರಥೋತ್ಸವ ಅಲ್ಲಿದ್ದರು, ಆ ರಥೋತ್ಸವಕ್ಕೆ ಬಂದಿದ್ರು. ಅಲ್ಲಿಂದ ಮೂರನೇ ದಿವಸ ದ್ವಾದಶಿ ತ್ರಯೋದಶಿ ಪರ್ಯಂತ ಇದ್ದರು ಅಲ್ಲಿ. ಅಲ್ಲಿದ್ದಾಗ ಭಕ್ತಾದಿಗಳಿಗೆಲ್ಲ ಗಾಡಿ ಕೊಟ್ಟು ಕಳಿಸಿ ಅವರು ಸಾಯಂಕಾಲ ಜಪ ಮಾಡ್ತಾ ಕೂತಿದ್ದಾರೆ. ಆಗ ಅಲ್ಲಿ ಕರೆಂಟ್ ಇರಲಿಲ್ಲ ಅಂತೇಳಿ ಅಲ್ಲೊಂದು ಪೆಟ್ರೋಲ್ ಮ್ಯಾಕ್ಸ್ ಇಟ್ಟಾಗ ಅಲ್ಲಿ ನಡೆದ ಘಟನೆ ಏನಪ್ಪ ಅವ್ರಿಗೇನು ಹಿಂಗಾಗೋಯ್ತಲ್ಲ ಅಂತಂದರೆ ಅದಕ್ಕಾಗಿ ಯೋಚನೆ ಮಾಡೋದಿಲ್ಲ. ಅಪರೋಕ್ಷ ಜ್ಞಾನಿಗಳು ಅಥವಾ ಸಿದ್ಧ ಪುರುಷರು ಅಥವಾ ಯೋಗ್ಯತೆ ಇದ್ದಂಥವ್ರಿಗೂ ಕೂಡ ಇಂಥವೆಲ್ಲ ಆಗಬಾರದು ಅಂತ ಏನಿಲ್ಲ. ಪ್ರಾರಬ್ಧ ಕರ್ಮ ಸಂಯೋಗದಿಂದ ಏನಿರುತ್ತೋ ಅದು ಆಗಬೇಕು. ಅದರಲ್ಲಿ ಅವ್ರು ಹೇಗಿದ್ರು ಅನ್ನೋದು ಭಾಳ ಇಂಪಾರ್ಟೆಂಟು. ಈ ಘಟನೆ ನಡೆದ ಮೇಲೆ ಪೇಜಾವರ ಮಠ ಸ್ವಾಮಿಗಳು ಅವ್ರನ್ನ ಮಣಿಪಾಲಕ್ಕೆ ಕರ್ಕೊಂಬನ್ರಿ ಅಂದರು. ಇವರು ಯಾವ ಕಾಲಕ್ಕೂ ಮಣಿಪಾಲ್ಗೆ ಹೋಗ್ಕೂಡ್ದು ಅಂತ. ಬಾಳ್ಗಾರ ಸ್ವಾಮಿಗಳು ದೇಹದ ಎಂಬತ್ತೈದು ಪರ್ಸೆಂಟು ದೇಹ ಬೆಂದೋಗಿದೆ.
ಅದೇನಾಗಿದೆ ಅಂದರೆ, ಅದು ಆಗಕ್ಕೆ ಕಾರಣ ಏನು ಅಂದರೆ, ನಾವೆಲ್ಲ ಪ್ರತ್ಯಕ್ಷದರ್ಶಿಗಳಲ್ಲಿ ಅವರು ಈ ಮಡಿ, ರೇಷ್ಮೆ ಮಡಿ ಉಟ್ಕೋತಾರಲ್ಲ, ಈ ಥರ ಹಂಚಿರೋ ರೇಷ್ಮೆ ಮಡಿ ಉಟ್ಕೋತಾ ಇರಲಿಲ್ಲ, ತೆಳ್ಳಗಿರೋದು ಅಂಥ ರೇಷ್ಮೆ ಮಡಿ ಉಟ್ಕೊಳ್ಳೋರು. ಆ ಪೆಟ್ರೋಲ್ ಮ್ಯಾಕ್ಸು ಇಟ್ಕೊ ದೂರ ಇಟ್ಟಿದ್ರು, ಜಪ ಮಾಡ್ತಾ ಕೂತಿದ್ದಾರೆ, ಆ ಪೆಟ್ರೋಲ್ ಮ್ಯಾಕ್ಸು ಬರ್ಸ್ಟ್ ಆಗೋಯ್ತು. ಬರ್ಸ್ಟ್ ಆದ ತಕ್ಷಣ ಅದರಲ್ಲಿದ್ದ ಸೀಮೆ ಎಣ್ಣೆ ಯಾವಾಗ ಸಿಡಿತೋ ಆ ಮಡಿಗೆ ಅಂಟ್ಕೊಂಡ್ಬಿಟ್ಟು ಮಡಿ ಮೈಗೆ ಅಂಟ್ಕೊಂಡ್ಬಿಡ್ತು. ಹಾಗಾಗಿ ಅದು ಆರ್ಸಕ್ಕೂ ಆಗಲಿ. ಕೊನೆಗೆ ಗೋಣಿ ಚೀಲ ತಂದು ಅದನ್ನ ಮಾಡಿ ಎಲ್ಲ ಆರಿಸೋದ ಮೇಲೂ ಕೂಡ ಸುಮಾರು ದಿನಗಳು ಗಂಟೆಗಳು ಕಾಲ ನಾವು ಪ್ರತ್ಯಕ್ಷ ಕಂಡಿದ್ದೀವಿ. ಅಯ್ಯೋ ಅಪ್ಪ ಅಣ್ಣ ಅಂತ ಒಂದು ಸಾರಿ ಅವ್ರ ಬಾಯಿನಲ್ಲಿ ಬರಲಿಲ್ಲ. ನರಸಿಂಹ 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 ಅಂತಕ್ಕಂಥ ವಾಕ್ಯ ಬಿಟ್ಟು ಅನ್ಯ ವಾಕ್ಯನೇ ಚಿಂತನೆ ಮಾಡಲಿಲ್ಲ ನೋಡಿ. ಅಲ್ಲಿಂದ ಚಿತ್ರದುರ್ಗಕ್ಕೆ ಕರ್ಕೊಂಡೋಗಿ ತೋರಿಸಿದ್ರು, ಅಲ್ಲಿಂದ ಮುಂದೆ ಮಣಿಪಾಲಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಹೊರಟರು. ಅವ್ರು ಹೇಳಿದ್ದಿಷ್ಟೇ, ಎಲ್ಲರ ಹತ್ರ ಪ್ರಮಾಣ ಮಾಡಿಸ್ಕೊಂಡ್ರು, ನೀವು ನನ್ನನ್ನು ಎಲ್ಲೂ ಕರ್ಕೊಂಡು ಹೋಗ್ಕೂಡ್ದು. ಜ್ವಾಲಾ ನರಸಿಂಹ ಅಂತ ಇದೆ, ತುಂಗಾ ಮತ್ತು ಭದ್ರಾ ಅಂತಕ್ಕಂಥ ಸಂಗಮ ಆಗ್ತಕ್ಕಂಥ ಆ ಕೂಡ್ಲಿ ಕ್ಷೇತ್ರದಲ್ಲಿ ಅಲ್ಲಿ ಜ್ವಾಲಾ ನರಸಿಂಹ ಅಂತ ಜ್ವಾಲಾ ನರಸಿಂಹದೇವರ ಪ್ರತಿಮೆ ಇದೆ. ಅಲ್ಲಿ ನನ್ನ ಕರ್ಕೊಂಡೋಗಿ ನೀರಿನಲ್ಲಿ ಮಲಗಿಸ್ರಿ, ನೀವಿನ್ನೇನು ಮಾಡಬೇಡಿ, ನರಸಿಂಹದೇವರು ಇದ್ದಾರೆ ಕಾಪಾಡ್ತಾರೆ ಅಂತ ಹೇಳಿದ್ರು. ಯಾವ ಔಷಧಿ ತಗೊಳ್ಳಿಲ್ಲ, ಯಾವ ಪಥ್ಯ ತಗೊಳ್ಳಿಲ್ಲ, ಏನೇನು ಟ್ರೀಟ್ಮೆಂಟ್ ಮಾಡಿಸ್ಕೊಳಕ್ಕೆ ಇಷ್ಟಪಡಲಿಲ್ಲ ಅವರು. ನರಸಿಂಹ ನರಸಿಂಹ ನರಸಿಂಹ. ನಾವು ಕರ್ಕೊಂಡು ಹೋದರೆ ವೆಹಿಕಲಲ್ಲಿ ಟಿ ಟಿ ಒಳಗಡೆಗೆ ನರಸಿಂಹ ಅಂತಕ್ಕಂಥ ಒಂದು ವಾಕ್ ಬಿಟ್ಟರೆ ಅಯ್ಯೋ ಅಪ್ಪ ಅಣ್ಣ ಕಷ್ಟ ನೋವು ನರಳು ಒಂದು ಮಾತು ಬರಲಿಲ್ಲ. ಇದನ್ನು ನಾವು ಪ್ರತ್ಯಕ್ಷ, ನಾನಲ್ಲ, ನನ್ನಂಥ ಸುಮಾರು ಜನ, ವೇಣು ಹುಲಿ ಈಗಿರ್ತಕ್ಕಂಥ ಸಾಕಷ್ಟು ಜನ ಪ್ರತ್ಯಕ್ಷ ಇದ್ದಂಥವ್ರು ಇದ್ದಾರೆ.
ಆಚಾರ್ಯ, ನಾನು ಇದ್ದೀನಿ, ನಾನು ಇದ್ದೀನಿ, ಇದ್ದೆ ನಾನು ಅಲ್ಲೇ ಇದ್ದೆ.
ಹಾ ಇರ್ಬೋದು. ಹೀಗೆ ಯಾಕೆಂದ್ರೆ ಸಾಕ್ಷಾತ್ತು ಎದುರುಗಡೆ ನೋಡಿದಂಥವ್ರು ಇದ್ದಾರೆ. ನಾವೆಲ್ಲ ಏನಾರ ಹಾಗಾದರೆ ಎಷ್ಟು ಬೊಬ್ಬೆ ಹೊಡ್ಕೊಂಡ್ಬಿಡ್ತೀವಿ. ಅಂಥ ನೋವಿನಲ್ಲೂ ಕೂಡ ಅವರು ಒಂದು ಸಾರಿಯೂ ಕೂಡ ನೋವು ತರಲಿಲ್ಲ ಬಾಯಿನಲ್ಲಿ. ಡಾಕ್ಟ್ರ್ ಹತ್ರ ಹೋಗಿ ನೋವಿದೆ ನನಗೆ ಟ್ರೀಟ್ಮೆಂಟ್ ಕೊಡಿಯಲ್ಲ, ನಿಮ್ಮ ಟ್ರೀಟ್ಮೆಂಟ್ ಬೇಡ, ನೀವೇನು ನನಗೆ ಕೊಡಬೇಡಿ, ದಯಮಾಡಿ ನನ್ನನ್ನು ತಗೊಂಡೋಗಿ ಜ್ವಾಲಾ ನರಸಿಂಹನಲ್ಲಿ ಮಲಗಿಸ್ರಿ. ಹೀಗೆ ಏನೇ ಒಂದು ಪ್ರಾರಬ್ಧ ಕರ್ಮ ವಶದಿಂದ ಆದರೂ ಕೂಡ ಅವರ ಉಪಾಸನಾ ಬಲ, ನರಸಿಂಹದೇವರ ಮಂತ್ರದ ಸಿದ್ಧಿ ಎಷ್ಟಿತ್ತು ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತದೆ ಅವರ ಚರಿತ್ರೆಯಿಂದ. ಅಂತ ಮಹಾನುಭಾವರ ಆರಾಧನೆ, ಸಾಕ್ಷಾತ್ ಸುಧೀಂದ್ರರ ಆರಾಧನೆ, ವಾದಿರಾಜರ ಪೂರ್ವಾರಾಧನೆ ದಿವಸ ಇವತ್ತು ನಡೀತಾ ಇದೆ. ಆದ್ದರಿಂದ ಅವರನ್ನು ಕೂಡ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ನಮ್ಮ ವಾಕ್ಶುದ್ಧಿಗಾಗಿ ಈ ಮೂರು ಜನ ಮಹನೀಯರನ್ನ ಸ್ತೋತ್ರ ಮಾಡಿದ್ದೀವಿ. ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು.